ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತು ಆಷಾಢ ಸೋಮವಾರ, ಇವತ್ತೇನು ಸ್ಪೆಷಲ್ ಮಾಡ್ಲಿಕತ್ತೀರಿ ಅಂತ ಅಂತೀರಿ. ಮತ್ತು ಸೋಮವಾರ ಒಂದು ಹೊತ್ತು ಊಟ ನಮ್ಮದು. ಮತ್ತು ಮಕ್ಕಳಿಗೆ ಹೇಳೇನ್ರಿ, ಗುರುವಾರನೂ ಮಾಡ್ತಾರೆ, ಶನಿವಾರನೂ ನಮ್ಮ ಜೊತೆ ಮಾಡ್ತಾರೆ, ಮತ್ತು ಏಕಾದಶಿನೂ ನಮ್ಮ ಜೊತೆನೇ ಮಾಡ್ತಾರ್ರಿ. ಅದಕ್ಕೆ ಅವ್ರಿಗೆ ಹೇಳೇನಿ, ನೀವು ಇನ್ನೂ ಸಣ್ಣವರಿದ್ದೀರಿ, ಅಷ್ಟು ಮಾಡ್ಲಿಕ್ಕೆ ಹೋಗಬೇಡ್ರಿ. ಇವತ್ತು ಸೋಮವಾರ ಏನದ ನಾನು ಪಪ್ಪ ಮಾಡ್ತೀವಿ, ನೀವಿಬ್ಬರು ಏನದ ಒಂದು ಸ್ವಲ್ಪ ನಿಮಗೊಂದು ಏನಾದರೂ ಡಬ್ಬಿಗೆ ಮಾಡಿ ಕೊಡ್ತೀನಿ, ಕಟ್ಕೊಂಡು ಹೋಗ್ರಿ ಅಂತ ಹೇಳೀನ್ರಿ. ಹೀಗಾಗಿ ಇವತ್ತೊಂದು ಸ್ವಲ್ಪ ಫಾಸ್ಟ್ ಆಗಂಥದ್ದು ಮಾಡೇನ್ರಿ. ಏನು ಮಾಡೀನಿ ಅದನ್ನು ನಿಮಗೆ ತೋರಿಸ್ತೀನಿ, ಆಯ್ತ್ರಾ? ಇನ್ನೂ ಒಂದು, ಮನೆ ಒಳಗೆ ಎಲೆ ಉಳ್ದಿರ್ತಾವಂದ್ರೆ ಏನು, ನಾವು ಈಗ ದೇವ್ರ ಪೂಜೆಗೆ ಕರೆಕ್ಟ್ ಐದೇ ಎಲೆ, ಐದು ಎಲೆ ದೇವ್ರ ಪೂಜೆಗಾದ್ರೆ ಎರಡು ಕುಂಕುಮಾರ್ಚನೆ ಮಾಡಲಿಕ್ಕೆ ಅಡಿಕೆ ಇಟ್ಟು ಅಂತ ತೊಗೊಂಬಂದಿರ್ತೀವಿ. ಮತ್ತು ಎಕ್ಸ್ಟ್ರಾ ಉಳಿತಾವ, ಆರೇ ಏಳೇ ತರ್ಲಿಕ್ಕೆ ಆಗಂಗಿಲ್ಲ. ಮತ್ತು 10 ತಂದರೂ ಅದ್ರೊಳಗೆ ಒಂದಿಷ್ಟು ಹರಿದಿರ್ತಾವ, ಅವಿಷ್ಟು ತೆಗೆದು ಚಲೋ ಎಲೆ ಅಷ್ಟ ನಾವು ತೆಗೆದು ಪೂಜೆ ಮಾಡಬೇಕಾಗ್ತದೆ. ಆಮೇಲೆ ಎಲ್ಲ ಎಲೆ ಆಮೇಲೆ ನೆಕ್ಸ್ಟ್ ಡೇ ಏನು ಮಾಡ್ಬೇಕನ್ನೋ ಪ್ರಶ್ನೆ ಬಹಳಷ್ಟು ಸರಿ ಬಂದಿತ್ತು. ನಾನು ಪೂಜೆ ಮಾಡಿದ್ದು ಅಡಿಕೆ ಏನು ಮಾಡಬೇಕು, ಅರಿಶಿನ ಬೇರೆ ಏನು ಮಾಡಬೇಕು, ಅಕ್ಕಿ ಏನು ಮಾಡಬೇಕು, ಮತ್ತು ನೀರು ಎಲ್ಲ ಅದ್ರ ಬಗ್ಗೆ ಒಂದೊಂದು ವಿಡಿಯೋದೊಳಗೆ ಹೇಳೀನಿ ರೀ ನಿಮ್ಗೆ. ಮತ್ತು ಈ ಎಲೆ ಬಗ್ಗೆ ಯಾವಾಗಿಂದ ಹೇಳೀನಿ, ಮೊದಲು ಒಂದು 10-15 ವಿಡಿಯೋಸ್ ಹಿಂದೆ ಎಲೆದು ಇದನ್ನು ಏನು ಮಾಡ್ಬೇಕು ಹೇಳ್ತೀನಿ ರೀ ಅಂತ ಅಂತಿದ್ದೆ. ಅದು ವಿಡಿಯೋನ ಮಾಡಲಿಕ್ಕೆ ಆಗ್ತಿದ್ದಿಲ್ಲ ರೀ. ಏನಾಗ್ಬಿಡೋದ್ರಿ, ಅವು ಎಲ್ಲ ಎಲೆ ಕೂಡಿಸಿ ನಾನು ಆಲ್ಮೋಸ್ಟ್ ಮಾಡೋದೇನು ಹೇಳ್ತೀನಿ ರೀ ನಿಮ್ಗೆ. ಒಂದಿಷ್ಟು ಅಡಿಕೆ ಪುಡಿ ಮತ್ತು ಒಂದು ಸ್ವಲ್ಪ ಸುಣ್ಣ ಇವೆಲ್ಲ ಹಾಕಿ, ಆಮೇಲೆ ಏಲಕ್ಕಿ ಲವಂಗ ಹಾಕಿ ಕುಟ್ಟಿ ಕುಟ್ಕೊಂಡು ತಿಂದರೂ ಬಹಳ ಟೇಸ್ಟ್ ಹತ್ತದ್ರಿ. ಮತ್ತು ಅದು ಒಂಥರ ಡಿಫ್ರೆಂಟ್ ಟೇಸ್ಟ ಬರ್ತದೆ. ಅದನ್ನು ಹಾಕಿ ನಾ ಎಲ್ಲರಿಗೂ ಒಂದಿಷ್ಟು ಕೊಟ್ಬಿಟ್ಟಿರ್ತೀನಿ ರೀ. ಹೀಗಾಗಿ ಅದು ಮುಗಿದು ಹೋಗಿರ್ತದೆ. ಭಾಳ ಮಂದಿ ಎಲೆ ಅಡಿಕೆ ತಿನ್ನಂಗಿಲ್ಲ ಅಂತಿರ್ತಾರೆ, ಅಂಥವ್ರಿಗೆ ಏನದ ಮತ್ತು ಎಲಿನೂ ಭಾಳ ಉಳ್ದಿರ್ತಾವ, ಎವ್ರಿ ಟೈಮ್ ಅದನ್ನು ಮಾಡ್ಲಿಕ್ಕೆ ಆಗಂಗಿಲ್ಲ ಅನ್ನೋರಿಗೆ ಅದರಿಂದ ಉಪಯೋಗಗಳು ಏನು, ಏನು ಮಾಡಬೇಕು ಅನ್ನೋದನ್ನು ಇವತ್ತೊಂಚೂರು ನನಗೆ ಗೊತ್ತಿದ್ದಷ್ಟು ಹೇಳೇನ್ರಿ. ಮತ್ತು ನಿನ್ನೆ ಇನ್ನೂ ಒಂದ್ರಿ, ನಾನು ಕುಂಕುಮಾರ್ಚನೆ ಮಾಡಲಿಕ್ಕೇನು ಎಲೆ ಇಟ್ಟಿದ್ನಲ್ರಿ, ಅದು ಅಡ್ಡ ಎಲೆ ಇಡಬಾರ್ದು ಇಟ್ಟಿದ್ದೀರಾ ಅಂತೇನೋ ಒಂದೆರಡು ಮೂರು ಕ್ವಶನ್ಸು. ಮತ್ತು ಕುಂಕುಮಾರ್ಚನೆ ಮಾಡುವಾಗ ಎಲೆ ಏನದ ಉತ್ತರ ದಕ್ಷಿಣವಾಗಿ ಇಡಬೇಕು ಅಂತ ನನಗೆ ಗುರ್ತದ. ಬಟ್ ನೀವು ನಿಮಗೆ ಗೊತ್ತಿದ್ದನ್ನು ಹೇಳಿರಿ ಅಂದ್ಕೊಂಡಿನಿ. ಆದ್ರೆ ಒಂದೇ ಒಂದು ರಿಕ್ವೆಸ್ಟು ಆಸ್ ಅ ಸಿಸ್ಟರ್ ಆಗಿ ಹೇಳ್ಬೇಕಂದ್ರೆ, ನೀವು ಬೇರೆ ವಿಡಿಯೋದಲ್ಲಿ ನೋಡಿದ್ದನ್ನು ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಕಲೀರಿ ನೀವು, ಸಾಕಷ್ಟು ವಿಡಿಯೋಗಳನ್ನು ನೋಡ್ರಿ, ನಿಮಗೆ ಇಂಟ್ರೆಸ್ಟ್ ಯಾವ ಎಲ್ಲನೂ ನೋಡ್ರಿ, ಒಂದೊಂದರಲ್ಲಿ ನೋಡೋದು ಕೋಆಪ್ರೇಟ್ ಮಾಡ್ತೀರಿ, ಅದಕ್ಕೆ ನಾವು ಸದಾ ಚಿರಋಣಿಯಾಗಿರಬೇಕು. ಬಟ್ ಬೇರೆ ಕಡೆ ನೋಡಿದ್ದನ್ನು ಇಲ್ಲಿ ಕಮೆಂಟ್ ಮಾಡೋದು, ಇಲ್ಲಿ ನೋಡಿದ್ದನ್ನು, ಯಾಕಂದ್ರೆ ಅದನ್ನು ಇನ್ನೂ ಕೇಳ್ರಿ, ಹೆಂಗಿಟ್ರಿ ಯಾಕಿಟ್ರಿ ಅಂತ ಕೇಳ್ರಿ. ಅದಕ್ಕೊಂದು ನಮ್ಮ ಹತ್ರ ಉತ್ತರ ಇರಲಿಲ್ಲ ಅಂದ್ರೆ ನಿಮಗೆ ಗೊತ್ತಿದ್ದದ್ದನ್ನು ಹೇಳ್ರಿ, ನನಗೆ ಅನಿಸಿದ್ದನ್ನು ಹೇಳಿನಿ. ಮತ್ತು ಯಾರು ತಪ್ಪು ಭಾವಿಸಬಾರ್ದು, ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಮತ್ತು ಇನ್ನೂ ಒಂದು ಲಕ್ಷ್ಮೀ ಪಾದ ಕ್ರಾಸ್ ಹಾಕಿರಿ ಅಂತ ಹೇಳಿದ್ರಿ. ಇಲ್ಲ ರೀ, ನಾನು ಕ್ರಾಸ್ ಹಾಕಿಲ್ಲ. ನೀವು ಭಾಳ ಮಾಡಿ ಆ ಚಾತುರ್ಮಾಸ ರಂಗೋಲಿ ಒಳಗಿಂದು ನೋಡಿ, ಅದರ ಒಳಗೆ ವಿಷ್ಣು ಪಾದ ರೀ, ಅದು ಕ್ರಾಸೇ ಬರ್ತದ್ರಿ. ಲಕ್ಷ್ಮೀ ಪಾದ ನಾನು ಯಾವಾಗಲೂ ನಿಮ್ಗೆ ಆಲ್ಮೋಸ್ಟ್ ಹಾಕಿ ತೋರಿಸ್ತೀನಿ, ಹೊಸ್ಲು ಮುಂದೆ ಹಾಕೋದು ನೋಡಿರಿ. ಮತ್ತು ಲಕ್ಷ್ಮೀ ಪಾದಗಳ ನಡುವೆ ಜಾಗ ಇತ್ತಂದ್ರೆ ಸ್ವಸ್ತಿಕ್ ಹಾಕಿರ್ತೀನಿ, ಅದು ನಿಮಗೇನಾದರೂ ಕ್ರಾಸ್ ಕಾಣಿಸ್ತಾ ಹೆಂಗೆ ಅದು ಗೊತ್ತಾಗಲಿಲ್ಲ. ಈಗ ಇವತ್ತಿನ ರಂಗೋಲಿ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹಂಗೆ ಬೆಳ್ಕೋತ ಹೊಂಟ್ಬಿಡ್ತದ್ರಿ ಒಂದೊಂದು ಸಾರಿ ರಂಗೋಲಿ, ಹೇಳಿದ್ನಲ್ರಿ. ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ಪೂಜಾರಿ ರಂಗೋಲಿ, ಚಾತುರ್ಮಾಸದ ರಂಗೋಲಿ ಇಷ್ಟದ ರೀ. ಮತ್ತು ದಿನನಿತ್ಯ ನಾ ಏನು ರಂಗೋಲಿ ಹಾಕ್ತಿದ್ನಿಲ್ರಿ, ಈ ಮಣಿ ಕೆಳಗೆ ಹಾಕಿರ್ತೀನಿ ರೀ ನಾ. ನಿತ್ಯದ ರಂಗೋಲಿನೂ ಯಥಾವತ್ತಾಗಿ ಇರ್ತದೆ. ಈ ಚಾತುರ್ಮಾಸದ್ದು ಸೇವಾ ರಂಗೋಲಿ ಇದನ್ನ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಹಾಕ್ರಿ ಆದಷ್ಟು. ಯಾಕಂದ್ರೆ ನಾವು ದಿನನಿತ್ಯ ಅಂತೂ ಮಾಡ್ತಿರಂಗಿಲ್ಲ, ಈ 4 ತಿಂಗಳಾದರೂ ನಮ್ಮ ಕೈಲೇ ಆದಷ್ಟು ಮಾಡೋಣ್ರಿ. ಒಂದು ಸ್ವಲ್ಪ ಡೆಡಿಕೇಶನ್ ಬೇಕಾಗ್ತದೆ, ಯಾವುದಾತು ನಮಗೆ ಫಲ ಬರಬೇಕು ಅಂತಂದ್ರೆ ಮಾಡ್ಬೇಕ್ರಿ. ಅದು ಬಿಟ್ಟು ನಾವು ನಮ್ಮ ಥಿಂಕಿಂಗ್ ಏ ಯಾರು ಮಾಡ್ಯಾರ ಬಿಡ್ರಿ, ಏನು ಮಾಡಿದ್ರೆ ಏನಾಗ್ತದ ಅಂತ ಅನ್ಕೋತ ಕೂತ್ರೆ ಯಾವುದು ನಾವು ಸಕ್ಸಸ್ ಲೈಫ್ ಒಳಗೆ ಸಕ್ಸಸ್ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ರಿ. ಬೇರೆಯವ್ರ ಮಾತು ಕೇಳಿ ನಾವು ಇಲ್ಲೇ ಕುಡುದಾಗ್ತದ್ರಿ, ಅವರೆಲ್ಲ ನಮ್ಗಿಂತ ಮುಂದೆ ಓಡ್ಕೋತ ಹೋಗ್ಬಿಟ್ಟಿರ್ತಾರ. ಅದಕ್ಕೆ ಓಡ್ಕೋತ ಹೋದವರು ಹೋಗ್ಲಿ, ನಾವು ನಡ್ಕೋತಾದ್ರೂ ಹೋಗೋಣ ಅಂತ ತಿಳ್ಕೊಂಡು ನಮ್ಮ ಕೈಲಾದಷ್ಟು ಶ್ರದ್ಧಾ ಭಕ್ತಿಯಿಂದ ದೇವರ ಪೂಜೆ ದಿನನಿತ್ಯದ ನಮ್ಮ ಏನು ಕರ್ತವ್ಯ ಅದ ಮಾಡೋಣಂತ್ರಿ. ಇವತ್ತಿನ ಸ್ಪೆಷಲ್ ಮಾಡ್ಲಿಕತ್ತೀನಂತೀರೇನ್ರಿ? ಬರ್ರಿ, ಇವು ನೋಡ್ರಿ. ಈಗ ದೇವ್ರ ಪೂಜಾ ಮಾಡಿ ಮತ್ತು ಇವೆಲ್ಲ ಎಲಿ ಎಲ್ಲ ಉಳಿದಿರ್ತಾವ, ಹೌದಿಲ್ರಿ? ಇವನ್ನ ಏನು ಮಾಡಬೇಕು ಅಂತ ಪ್ರಶ್ನೆ ಅದ ಎಲ್ಲಾರ ಹತ್ರ. ನಮ್ಮ ಮನೆ ಒಳಗರ ಎಲಿ ತಿನ್ನಂಗಿಲ್ಲ ಯಾರು, ಏನು ಮಾಡಬೇಕು ಈ ಪೂಜಾ ಎಲಿ, ಉಳ್ದದ್ದು ಎಲಿ? ಈ ಎಲಿಯಿಂದ ಎಷ್ಟು ಉಪಯೋಗದ ಗೊತ್ತೇನ್ರಿ? ಇವನು ಏನೂ ಮಾಡಬೇಡ್ರಿ ನೀವು, ಬರೇ ಸ್ವಚ್ಛಾಗಿ ತೊಳೆದು ಕುದಿಸಿ ನೀರು ಕುಡೀರಿ. 2 ದಿವ್ಸಕ್ಕೊಮ್ಮೆ ಕುಡೀರಿ, ಇಲ್ಲ ಒಂದ್ ದಿನಾನು ಕುಡಿದ್ರು ಏನೂ ಇದ್ರದ್ದು ಸೈಡ್ ಎಫೆಕ್ಟ್ ಇಲ್ರಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ರಿ. ಇದು ಎಲ್ಲಾ ರೀತಿಯಿಂದ ಆರೋಗ್ಯಕ್ಕೆ ಇಷ್ಟು ಚಲೋ. ಮತ್ತ ಎಲ್ಲಾರು ಫೇಸ್ ಏನ್ ಮಾಡ್ಲಿಕತ್ತಾರ ಹೇಳ್ರಿ ಈಗ? ಕಾಮನ್ ಜೆಡ್ ಆಲ್ಮೋಸ್ಟ್ ಬಹಳ ಕಾಮನ್ ಜೆಡ್ ಆಗ್ಬಿಟ್ಟಾವ್ ಬಿಡ್ರಿ. ಬೆನ್ನು ನೋವು, ಕಾಲ್ ನೋವು, ಕಾಲೇನ್ ಬಹಳ ಕಾಣ್ತೀವ್ರಿ. 35 ಇಯರ್ಸ್ ಆದವರಿಗೂ ನಾವು ಕಾಲ್ ಹಿಡಿದು ಕುರ್ಚಿ ಮೇಲೆ ಕೂತ್ ತಿನ್ನೋದು ಎಷ್ಟು ನಾವು ಊಟಕ್ಕೆ ಹೋದಲ್ಲೆಲ್ಲ ನೀವು ಅಬ್ಸರ್ವ್ ಮಾಡಿರ್ಬೇಕಿದ್ರ ಅದಕ್ಕೆ ಇವನ್ನೇನದ ನೀವು ಕುದಿಸಿ ಈ ನೀರು ಕುಡಿಯೋದ್ರಿ, ಇದ್ರೊಳಗೆ ಏನೂ ಹಾಕೋದಿಲ್ರಿ. ಅದಕ್ಕೆ ಹೇಳಿದೆ, ಯಾಕಂದ್ರೆ ಎಷ್ಟೋ ಸರಿ ನಾನು ಅಡಿಕೆ ಏನು ಮಾಡಬೇಕು, ಅರಿಶಿನ ಏನು ಮಾಡಬೇಕು, ಉಡಿ ತುಂಬಿದ್ದು, ಆಮೇಲೆ ಅಕ್ಕಿ ಏನು ಮಾಡಬೇಕು ಎಲ್ಲ ಹೇಳಿದ್ದೀರಿ. ಆದ್ರೆ ಎಲಿ ಏನು ಮಾಡ್ಬೇಕಂತ ನಿಮಗೆ ಹೇಳಿದ್ದಿಲ್ಲ. ಅದಕ್ಕೆ ಇದನ್ನ ಹೇಳಬೇಕು, ತೋರಿಸ್ಬೇಕು ಅಂತ ಎಷ್ಟೊಂದು ದಿವಸದಿಂದ ಅನ್ಲಿಗತ್ತಿದ್ದೆ, ಆಗಿದ್ದಿಲ್ರಿ. ಅದಕ್ಕೆ ಇವತ್ತೇನದ ನೋಡ್ರಿ, ಹಿಂಗೆ ಚಂದಾಗಿ ಮೊದ್ಲಿಗೆ ಒಂದು ತೊಳ್ಕೊಂಡು, ಆದ್ರೂ ಇನ್ನೊಂದ್ಸರಿ ತೊಳೆದೇ ಬಿಡ್ತೀನಿ. ಹೆಂಗಿದ್ರು ನಡೀತದ, ನೀರಾಗ್ಯಾವ ಒಣಗ್ಯಾವ ಅಂತ ಬಿಡಬೇಡ್ರಿ, ನಡೀತದ, ಏನೂ ಆಗಲ್ರಿ ಅವು. ಇವನ್ನೇನದ ಕುದಿಸುದ್ರಿ, ಕುದಿಲಿಕ್ಕಿಟ್ಟು ಆ ನೀರು ಸೋಸ್ಕೊಂಡು ಕುಡಿಬೇಕ್ರಿ. ಅದರಿಂದ ಕಾಲು ಹಿಡ್ದದ್ದವ ನೋಡ್ರಿ, ಕಾಲು ಹಿಡ್ದದ್ದು ಇಷ್ಟು ಹೋಗ್ ಅಂದ್ರೆ ಮಿನಿಮಮ್ 1 ಮಂತ್ ಆದ್ರೂ ಆಗ್ಬೇಕ್ರೆ. ಮತ್ತೆ ಪಟಕ್ನೆ ಕುಡಿದು ಕೂಡ ಕಾಲು ಸೀದಾ ಆಗೋದು ಹಂಗೇನ್ ಆಗಂಗಿಲ್ಲ. ಆದ್ರೆ ಬಹಳ ಚಲೋ ರೀ ಇದು. ಎಲ್ಲಾರ್ಗಿನೇ, ಬರೀ ಕಾಲು ಹಿಡ್ದವ್ರು ಅಷ್ಟೇ ಕುಡಿಬೇಕೇನೋ ಇಲ್ರಿ, ಎಲ್ರಿಗೂ ಕ್ಯಾಲ್ಸಿಯಂ ಎಲ್ಲ ಇರ್ತದ್ರಿ ಇದ್ರೊಳಗೆ. ಈ ಎಲಿ ಏನದ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಬಹಳ ಮಂದಿ ಒಗಿಯೋದು ನೋಡ್ರಿ, ನಾನು ಒಗಿಲಿಕ್ಕೆ ಒಟ್ಟ ಹೋಗ್ಬೇಡ್ರಿ. ಎಲಿ ಬಹಳ ಮಂದಿ ಮನ್ಯಾಗ ತಿನ್ನಂಗಿಲ್ರಿ. ಮೊದ್ಲೆಲ್ಲ ಎಲಿ ಅಡಿಕೆ ತಿಂತಿದ್ರು, ಹಿಂಗಾಗಿ ಅವ್ರು ಗಟ್ಟಿನೂ ಇರ್ತಿದ್ರು, ಕಾಲು ಹಿಡಿತಿದ್ದಿಲ್ಲ, ಏನಿಲ್ಲ. ನಾವು ನೀವೆಲ್ಲ ಎಲಿನೇ ತಿನ್ನಂಗಿಲ್ರಿ ಈಗ. ಅದಕ್ಕೆ ಇದು ಒಂದು ಉಪಯೋಗ ಇದ್ರದ್ದು ತಗೊಳ್ಳೋಣ್ರಿ, ಕುದಿಲಿಕ್ಕೆ ಇಡೋದು. ಈ ಕಡೆ ಏನ್ ಮಾಡ್ಲಿತ್ತೀನಿ ಅಂತೀರೇನ್ರಿ? ಇಲ್ಲಿ ನೋಡ್ರಿ, ತೊಗರಿ ಬ್ಯಾಳಿ ಕುದಿಲಿಕ್ಕೆ ಇಡ್ತೀನಿ. ತೊಗರಿ ಬ್ಯಾಳಿ ಕುದಿಲಿಕ್ಕೆ ಇಟ್ಟೀನ್ರಿ. ಇದೇನದ ಹುಳಿ ಒಳಗಿನ ಕಡಬ್ರಿ, ಈಸಿ ಮೆಥಡ್ ಮಾಡ್ಲಿತ್ತೀನಿ ರೀ. ಹುಳಿಯಾಗಿನ ಕಡಬ್ ಮಾಡ್ಲಿತ್ತೀನಿ. ಅದಕ್ಕೆ ಇದನ್ನೇನದ ಇವತ್ತೆ ತೊಗರಿ ಬೇಳೆ, ನೀವು ಹೆಸರು ಬೇಳೆ ಹಾಕೋತಿದ್ರು ಹಾಕೋಬಹುದು. ಇಷ್ಟ್ರಿ. ಈಗ ಇದು ಕುದಿಲ್ರಿ, ಇದು ಕುದಿಲೆ ಅಲ್ಲಿವರೆಗೂ ಒಂಚೂರು ಬೇರೆ ಕೆಲಸ ಮಾಡ್ಕೊಂಡು ಬಂದ್ಬಿಡೋಣಂತ್ರಿ ಎರಡು ಕುದಿ ತನಕ. ಆಮೇಲೆ ಹಿಟ್ಟೊಂದು ನಾದಿ ಇಟ್ಕೋತೀನಿ, ಸಾಕಷ್ಟು ಸರಿ ಹಿಟ್ಟು ನಾದಿ ಇಟ್ಕೊಳ್ಳೋದು ನೋಡಿರಿ, ಅದನ್ನೇನು ತೋರಿಸ್ಲಿಕ್ಕೆ ಹೋಗಂಗಿಲ್ರಿ. ಈ ನೀರೊಳಗೆ ಬೇಕಂದ್ರೆ ನೀವು ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೊಂಡು ಕುಡಿಬೋದ್ರಿ, ಇಲ್ಲ ಅಂದ್ರೆ ಹಂಗೆ ಕುಡಿದ್ರೆ ನಡೀತದ. ಭಾಳ ಹೆಲ್ದಿ ವಾಟರ್ ಇದು. ಅದಕ್ಕೆ ಮನಿ ಒಳಗೆ ಎಲಿ ಇದ್ರೆ ಹಿಂಗೆ ಮಾಡ್ತೀರಲ್ಲ, ಮತ್ತು ಮೊಣಕಾಲು ಏನು ಹಿಡ್ದಿರ್ತಾವ ಅದಕ್ಕಂತೂ ಬೆಸ್ಟ್ ಔಷಧಿ ನೋಡ್ರಿ. ಅದು ಇದು ಏನೇನೋ ಹುಡ್ಕೊಂಡು ಹೋಗ್ತೀವಿ, ಅದಕ್ಕಿಂತ ಇದು ಈಸಿ, ಮನಿ ಒಳಗೆ ಮಾಡ್ಕೋಬಹುದ್ರಿ. ಈಗ ಅಡುಗೆ ಏನು ಮಾಡ್ಲಿತ್ತೀನಿ ಅಂತೀರೇನ? ಇಲ್ಲಿ ನೋಡ್ರಿ, ತೊಗರಿ ಬ್ಯಾಳಿ ಕುದಿಸಿ ಇಟ್ಕೊಂಡೇನ್ರಿ.
ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಇಲ್ಲೇ ಮೆಂತೆ ಪಲ್ಯ ಎರಡು ಸೂಡು ಫ್ರೆಶ್ ಇತ್ರಿ. ನೋಡಿದ್ರೆ ಬಿಡ್ಲಿಕ್ಕೆ ಆಗಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ಮೆಂತೆ ಪಲ್ಯ ಮತ್ತು ಯಾವ್ದಾರ ತಪ್ಪಲ ಪಲ್ಯ ಫ್ರೆಶ್ ಇದ್ದಿದ್ದು ನಾನು ನೋಡಿದ್ನಂದ್ರೆ ಬಿಡಂಗಿಲ್ಲ ಅಂತ ಹೇಳಿ. ಹೌದು ನೋಡ್ರಿ. ಅದಕ್ಕೆ ಈಗ ಏನದ, ಮಸ್ತ್ ಟೇಸ್ಟಿಯಾದ ಹುಳಿ ಒಳಗಿನ ಕಡುಬು, ಈಸಿ ಆ್ಯಂಡ್ ಬೆಸ್ಟ್ ಮೆಥಡ್ ನೋಡ್ರಿ. ಇದು ಭಾಳ ಹಾಕಿದಂಗೆ ಅನಿಸ್ತದ, ಕಡಿಮೆ ಹಾಕಿರ್ತೀನಿ ರೀ, ಅರ್ಧ ಅರ್ಧ ಹಾಕಿರ್ತೀನಿ. ಇದ್ರೊಳಗೆ ಉಪ್ಪು ಖಾರ ಹಾಕೊಂಡ್ಬಿಡ್ತೀನಿ ರೀ. ಇದ್ರ ಫ್ಲೇವರೇ ಬರ್ಲಿಕತ್ತದ, ನಿಮ್ಮ ಮುಂದೆ ಹೇಳ್ತೀನಿ. ಭಾಳ ಮಸ್ತ್ ರೀ. ಏನೂ ಹಾಕಿಲ್ಲ ನಾ ಖರೆ, ಬರೀ ತೊಗರಿ ಬೇಳೆ ಮಸ್ತಾಗಿ ಕುದಿಸ್ಕೊಂಡಿನಿ, ಅದನ್ನೂ ಅರಿಶಿನ ಪುಡಿ ಹಾಕಿ. ಆಮೇಲೆ ಬರೀ ಒಂದು ಸೂಡು ದೊಡ್ಡದಿತ್ರೆ ಮತ್ತೆ ಒಂದು ಕಟ್ ಅಂತ ಹೇಳ್ತಿರಲ್ಲ ನಾವು, ಸೂಡು ಸೂಡು ಅಂತ ಹೇಳ್ತೀವಿ ನಮ್ಮ ಕಡೆ. ಒಂದು ಕಟ್ಟು ಮೆಂತೆ ಹಾಕಿನಿ, ಫ್ಲೇವರ್ ಅಂತೂ ಸೂಪರ್ ಬರ್ಲಿಕತ್ತದ. ಸ್ವಲ್ಪ ಮಸಾಲೆ ಪುಡಿ ಹಾಕಿನ್ರಿ, ಎಷ್ಟು ಟೇಸ್ಟ್. ಇದು ಒಂಚೂರು ಕುದಿ ಹಿಡಿಯೋ ತನಕ ನಾವೇನು ಮಾಡೋಣ, ಚಪಾತಿ ಮಾಡ್ಕೊಂಡ್ಬಿಡ್ತೇನೆ ರೀ.
ಹಿಂದಾಕು ನಿನ್ನ ಬ್ಲ್ಯಾಕ್.
ಇವನೇನದ, ದಿನನಿತ್ಯ ನಾವು ಏನು ಚಪಾತಿ ಮಾಡ್ತೀವಲ್ರಿ, ಸ್ವಲ್ಪ ದಪ್ಪಾಗಿ ಮಾಡೋದ್ರಿ. ತೋರ್ಸಿನಿ ಅಂತ ಅನಿಸ್ತದ ಒಂದು ಸರಿ ರೀ ನಿಮಗೆ. ಸ್ವಲ್ಪ ದಪ್ಪಾಗಿ ಮಾಡಿಕೊಂಡು ಅವನೇನದ, ನಮಗೆ ಯಾವ ಶೇಪ್ ಬೇಕು, ಶಂಕರಪಾಳೆ ಭಾಳ ಬೆಸ್ಟ್ ಶೇಪ್ ಸೈಜು ಚಲೋ ನೋಡ್ರಿ. ಅದು ಸಣ್ಣ ಸಣ್ಣವಾಗಿ ಕಟ್ ಮಾಡಿಕೊಂಡು ಚೌಕಾಕಾರ ಯಾವ್ದು ಬೇಕು ಹಂಗೆ ನೀವು ಕಟ್ ಮಾಡಿಕೊಂಡು ಇದ್ರೊಳಗೆ ಹಾಕಿಬಿಡೋದ್ರಿ. ಮತ್ತು ಹುಳಿ ಏನದ, ಫುಲ್ ಎಲ್ಲ ಹುಳಿ ಒಳಗೆ ಒಮ್ಮೆ ಹಾಕ್ಬೇಡ್ರಿ, ಭಾಳ ಹುಳಿ ಬೇಕಾಗ್ತದೆ ರೀ ಸಾಂಬಾರು ಇದಕ್ಕೆ. ಮತ್ತು ವೇಟ್ ರೆಡ್ಯೂಸ್ ಮಾಡ್ಲಿಕ್ಕಂತೂ ಇದು ಹೇಳಿ ಮಾಡಿಸಿದ್ದು ನೋಡ್ರಿ.
ವಾರದೊಳಗೆ ಒಂದು ದಿವಸ ಡಿಫ್ರೆಂಟಾಗಿ ಇರಲಿ. ಇವತ್ತು ಹುಡುಗರಿಗೆ ಅಷ್ಟೇ ಮಾಡಿಕೊಡೋದಿತ್ತು, ಹೀಗಾಗಿ ಇದನ್ನು ಮಾಡೀನಿ. ಮತ್ತು ಮಧ್ಯಾಹ್ನ ಒಂದಿಷ್ಟು ತೆಗೆದು ಇಡ್ತೀನಿ, ಹುಡುಗರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡಿ ತೆಗಿತೀನಿ ರೀ ಈಗ. ಮತ್ತು ಈ ಹುಳಿ ಒಳಗೆ ಒಂದೇ ಒಂದು ಮೆಂತೆ ಸೂಡ್ ಹಾಕಿದ್ರೆ ಅದು ಟೇಸ್ಟೇ ಚೇಂಜ್ ಆಗ್ತದೆ ನೋಡ್ರಿ. ಮೆಂತೆ ಪಲ್ಯಕ್ಕೆ ಅದು ಎಂತಹ ಶಕ್ತಿ ಅದನೋ ಗೊತ್ತಿಲ್ಲ, ಟೇಸ್ಟ್ ಫುಲ್ ಚೇಂಜ್, ಅಷ್ಟು ಫ್ಲೇವರ್ ಕೂಡ ಅಷ್ಟು ಚಂದ ಬರ್ತದ್ರಿ. ನೋಡ್ರಿ, ನಾ ಫಾಸ್ಟಾಗಿ ಮಾಡ್ಲಿಕತ್ತೀನಿ, ನೀವು ಸಾವಕಾಶಾಗಿ ನೀಟಾಗಿ ಸಣ್ಣ ಸಣ್ಣ ಚಂದಾಗಿ ಕಟ್ ಮಾಡಿ ಹಾಕ್ರಿ. ನಮ್ದು ಒಂಚೂರು ಗಡಿಬಿಡಿ ಇರ್ತದ, ನಿಮಗೆಲ್ಲ ಗುರ್ತಿ ಅದ ನೋಡ್ರಿ. ಸಾಂಬಾರು ನಮಗೆ ಎಷ್ಟು ಬೇಕೋ ಅಷ್ಟೇ ತಕ್ಕೊಳ್ಳೋದ್ರಿ. ತಕ್ಕೊಂಡು ಬಿಸಿ ಮಾಡ್ಲಿಕ್ಕೆ ಇಡೋದು ಕುದಿಲಿಕ್ಕೆ, ಅದರೊಳಗೆ ಸ್ವಲ್ಪ ತುಪ್ಪ ಹಾಕಿ ನಾವು ಹಾಕಿ ಇದನ್ನು ಪೀಸ್ ಏನು ಮಾಡ್ಕೊಂಡಿರ್ತೀವಲ್ಲ ನಾವು ಸಣ್ಣ ಸಣ್ಣ ಪೀಸ್ ಚಪಾತಿದು ಹಾಕಿ ಕುದಿಸ್ಬಿಡೋದ್ರಿ. ನೋಡ್ರಿ, ನಾ ಇಷ್ಟಿಷ್ಟ ತಕ್ಕೊಂಡು ಹಾಕ್ತೀನಿ. ಅಷ್ಟು ಹುಳಿ ಒಳಗೆ ಮಿಕ್ಸ್ ಮಾಡಂಗಿಲ್ರಿ ಸಾಂಬಾರು ಹುಳಿನೋ. ಬೇಕಂದ್ರೆ ನೀವು ಇದ್ರೊಳಗೆ ಎಲ್ಲ ಟೈಪ್ ವೆಜಿಟೇಬಲ್ಸು ಹಾಕೋಬೋದ್ರೆ, ನಾನೇನು ಹಾಕಿಲ್ರಿ. ನೀವು ಇದ್ರೊಳಗೆ ವೆಜಿಟೇಬಲ್ಸು ಎಲ್ಲ ಹಾಕೋಬೋದು. ಮತ್ತು ಇದ್ರ ಮೇಲೆ ಸ್ವಲ್ಪ ತುಪ್ಪ, ಆಮೇಲೆ ನಾವು ಪ್ಲೇಟ್ ಒಳಗೆ ಹಾಕೊಂಡ ಮೇಲೇನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಏನು ಹೇಳಿರಿ, ಭಾರಿ ಟೇಸ್ಟಿ ಆಗ್ತದೆ, ಹೆಲ್ದಿ ಆ್ಯಂಡ್ ಟೇಸ್ಟಿ. ಮತ್ತು ಮಕ್ಕಳಾತು ಮನೆ ಒಳಗಿನವ್ರು ನಾವೆಲ್ಲ ಇದನ್ನು ಒಂದು ಸಾರಿ ಮನೆ ಒಳಗೆ ತಿಂದು ಚೆಂದಾಗಿ ಹೋದ್ವಿ ಅಂದ್ರೆ ಹೊರಗಿಂದ ಏನೂ ತಿನ್ನಬೇಕು ಅಂತ ಇಷ್ಟಪಡಂಗಿಲ್ಲ ರೀ. ಈಗಿನ ಮಕ್ಕಳೆಲ್ಲ ಹೊರಗಿಂದ ಯಾಕೆ ಬೇಕಂತ ಗೊತ್ತೇನ್ರಿ, ಮನೆ ಒಳಗೆ ಹೊಟ್ಟೆ ತುಂಬ ಚೆಂದಾಗಿ ಊಟ ಮಾಡಂಗಿಲ್ಲ ರೀ ಅವರು. ಹೀಗಾಗಿ ಹಸಿವೆ ಆಗ್ತದಲ್ರಿ, ಹೊರಗಿಂದ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಆದಷ್ಟು ಮನೆ ಒಳಗೆ ಹೆಲ್ದಿ ಆ್ಯಂಡ್ ಟೇಸ್ಟಿ ಏನಾದರೂ ಇಂಥವು ರೆಸಿಪೀಸ್ ಮಾಡಿ ಹಾಕಿದ್ವಿ ಅಂದ್ರೆ ಹೊರಗಿಂದ ಇಷ್ಟಪಡಂಗಿಲ್ಲ ರೀ.
ಹೆಂಗೆ? ಮಸ್ತ್ ಟೇಸ್ಟಿಯಾದ ಪಾಸ್ತಾ ಅನ್ರಿ, ಹುಳಿ ಒಳಗಿನ ಕಡಬನ್ರಿ, ಏನಂತೀರೇನ್ರಿ, ಭಾಳ ಟೇಸ್ಟಿ ಆಗ್ತದೆ. ಮತ್ತು ವೇಟ್ ರಿಡ್ಯೂಸ್ ಮಾಡೋರಿಗೆ ಭಾಳ ಭಾರಿ ನೋಡ್ರಿ ಇದು. ಹೆಲ್ದಿ ಆ್ಯಂಡ್ ಟೇಸ್ಟಿ, ಅದ್ರ ಜೊತೆ ವೇಟ್ ರಿಡ್ಯೂಸ್ ಈಸಿಲಿ ಮಾಡ್ಬೋದು. ಯಾಕಂದ್ರೆ ನೀರು ನೀರು ಇರುತ್ತಲ್ರಿ ಜಾಸ್ತಿ, ಹಿಂಗಾಗಿ ನೀರಿನ ಪ್ರಮಾಣ, ಹುಳಿ ಪ್ರಮಾಣ ಜಾಸ್ತಿ ಹೋಗ್ತದೆ ರೀ ಹೊಟ್ಟೆ ಒಳಗೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.